Hi guys, welcome back to Shruti Akash Managuli family vlog. Guys, ನಮ್ಮ ಊರಲ್ಲಂತೂ ಸಿಕ್ಕಾಪಟ್ಟೆ ಮಳೆ. ನಿಮ್ಮ ಊರಲ್ಲೆಲ್ಲ ಹೆಂಗೈತೆ ಕಮೆಂಟ್ ಮಾಡಿರಿ. ನೋಡ್ರಿ ಇಲ್ಲಿ ಎಷ್ಟು ಜೋರು ಬರತ್ತಾವ ಮಳೆ. ಫುಲ್ ಮಳೆ ಅಂದ್ರೆ ಮಳೆ. ಜಸ್ಟ್ ಅದೇ ಮಲ್ಕೊಂಡು ಎದ್ದು ಬಂದು ಕೂತೀನಿ, ನಂಗೆ ಫುಲ್ ಕೋಲ್ಡ್ ಫೀಲ್ ಆಗತ್ತಿತ್ತು. ಏನಪ್ಪ ಅಂದ್ರೆ ಮಳೆ ಫುಲ್ ಜೋರು ಬರಾಕ್ಬಿಟ್ಟೈತಿ ನೋಡ್ರಿ. ಸೊ ಇಷ್ಟು ದಿನ ಒಟ್ಟೆ ತೋರಿಸಿಲ್ಲ, ಇವತ್ತು ತೋರಿಸ್ತೀನಿ ನೋಡ್ರಿ. ನಮ್ಮ ದೀಪಾ ವರ್ಕ್ ಏನು ಮಾಡ್ತಾಳಂದ್ರ ಎಂಬ್ರಾಯ್ಡ್ರಿ ವರ್ಕ್ ಹಾಕ್ತಾಳ್ರಿ, ತೋರಿಸ್ತೀನಿ ಗೈಸ್.
ನನ್ ತೋರ್ಸ್ಬೇಡ.
ಈ ರೀತಿ ಅರೆ ವರ್ಕ್ ಹಾಕ್ತಾಳ ನೋಡ್ರಿ, ಹ್ಯಾಂಡ್ ಅರೆ ವರ್ಕ್ ಇದು. ಇದು ಬ್ಲೌಸಿಂಗ್ ಒಂದು ಯಾವ್ದು ಸಾದಾ ಅಂದ್ರೆ I mean plain blouse piece ತಗೊಂಡಾಳ, ಅದಕ್ಕೆ ತಗೊಂಡು ಈ ತರ ವರ್ಕ್ ಹಾಕತ್ತಾಳ. ಇದು ಸ್ಲೀವ್ಸಿಗೆ ಬರ್ತಾವಂತ ನೋಡ್ರಿ. ಮತ್ತ ಬ್ಯಾಕ್ ಸೈಡ್ ಇಲ್ಲ ಐತಿ, ಬ್ಯಾಕ್ ಸೈಡ್ ಡಿಸೈನ್ ಇಸಿಗಮ್ಮ. ಹಾಂ, 4 ಮಂತ್ ಕೋರ್ಸ್ ರೀ ಇದು. ಆಲ್ರೆಡಿ ಈಗ ಎಷ್ಟು ಇಲ್ಲೇ ಮುದ್ದಾಗಿದೆ. ಹಾಂ, 3 ಮಂತ್ಸ್ ಮುಗ್ದವ. ಇದು ಬ್ಯಾಕ್ ಸೈಡ್ ಕೊಳ್ಳ ನೋಡ್ರಿ, ಇದೇನದ ಸ್ಲೀವ್ಸಿಗೆ ಬರ್ತಾವ. ಇದಕ್ಕೆ ಏನಂತಾರ? ಬರೇ ಮಳಿ ಪಾಪ ಮಳೆ ತೋರಿಸ್ತಾನ ಅಂತಾರ ಮಂದಿ.
ನಾನು ಇಲ್ಲ ಐತ್ ಬಿಡು.
ಇರ್ಲಿ, ಮಳೆ ಬರ್ಲಿ, ರೈತರಿಗೆ ಹೆಲ್ಪ್ ಆಗ್ಲಿ ಪಾಪ. ಸೊ ಗೈಸ್, ಇವೆಲ್ಲ ಬೇಸಿಕ್ ನೋಡ್ರಿ. ಇದು ಏನಂತಾರೆ, ನವಿಲ ಸೀರೆ ಮೇಲೆ ಇದು ಸಾರಿ ಬ್ಲೌಸ್ ಮೇಲೆ ಹಾಕೋದು. ಮತ್ತು ಇದು ಆನೆ ನೋಡ್ರಿ ಎಷ್ಟು ಚಂದ ಆಗೈತಿ. ಆ್ಯಂಡ್ ಈ ಕಡೆ ತಿರುಗಿಸ್ತೀವಿ. ಹಾಂ, ಇದು ನೋಡ್ರಿ ಪ್ಯಾರೆಟ್. ಇದು ಏನು ಸುಮ್ಮನೆ ನಾರ್ಮಲ್ ಡಿಸೈನ್ ನೋಡ್ರಿ, ಎಷ್ಟು ಚಂದ ಆಗ್ಯಾವಲ್ರಿ. ಮತ್ತು
ಇದು ಅರ್ಧ ಆಗೈತಿ.
ಇದು ಇನ್ನ ವರ್ಕ್ ಮಾಡತ್ತಾಳ್ರಿ. ಇದು ಬಟರ್ಫ್ಲೈ, ಇದು ಬಟರ್ಫ್ಲೈ ಆ್ಯಂಡ್ ಇದು ಲೋಟಸ್.
ಲೋಟಸ್.
ಇನ್ನ ವರ್ಕ್ ಐತ್ರಿ ಅದು ಮೊದ್ಲಿಂದ ಅದೇ ಇಲ್ಲ ಬೇಸಿಕ್.
ಈ ಕಡೆ ಐತಿ ಒಳಗ್.
ಸಣ್ಣ ಅದನ್ ತೊಂಬಾವ ಹತ್ತಿದು.
ಮಿರರ್ ಇದ್ರ ಕೆಳಗ ಐತಿ.
ಹೋಗ್ ತೊಂಬ.
ಹೊಲ್ಸ್ ಕಾಳಾಗ್ಯದ.
ಸೊ ಹಾಂ, ಮತ್ತೆ ಎಲ್ಲ ಯೂಸ್ ಮಾಡಿ ಮಾಡಿ ಡೇ ಫಸ್ಟ್ ಪ್ರಾಕ್ಟೀಸ್ ಕೊಡೋದೇ ಇದ್ರ ಮೇಲೆ ಕೊಟ್ಟಿರ್ತಾರಲ್ಲ, ಆಮೇಲೆ ಇದು ಬ್ಲೌಸಿಗೆ ಫಸ್ಟ್ ಬೇಸಿಕ್ ಹಾಕೋದೇ ಇವೆ ನೋಡ್ರಿ. ಅರೆ ವರ್ಕ್ ಒಳಗೆ ಫಸ್ಟ್ ಬೇಸಿಕ್ ಥಿಂಗ್ಸ್ ಕಲಿಯೋದಂದ್ರೆ ಇವೆ. ಈಗ ಫಸ್ಟ್ ಸೂಜಿ ಹಿಡಕ್ ಬರ್ತಿದ್ದಿಲ್ಲ, ಈಗ ಆಲ್ರೆಡಿ ಬ್ಲೌಸ್ ಹಾಕಕ್ ಸ್ಟಾರ್ಟ್ ಮಾಡಿದ್ರು ನೋಡಿ.
ಇವೆಲ್ಲ ನೋಡ್ರಿ, ಇಷ್ಟೆಲ್ಲ ಇವು ಬೇಸಿಕ್. ಇದೇ ಆನಿನೇ ಅಲ್ಲಿ ತೆಗ್ದಾಳ. ಇನ್ನೂ ಎರಡು ಬ್ಲೌಸ್ ಹೇಳ್ಕೊಡ್ತಾರಂತ್ರಿ ಅವ್ರ ಮೇಡಮ್. ನೋಡ್ರಿ, ಜುಮ್ಕಾ ಇದು.
ಇದು ಬೇಗ ಶೇಪ್ ಹಂಗೆ ಮಾಡೋರ್ದಾಗೈತಿ.
ಆ ಬಾಕ್ಸ್ ಕೊಡು. ಇಲ್ಲಿ ತಗೋ. ಇದಕ್ಕೆ ಏನಂತಾರ? ಸುಜನ್. ಸುಜನ್ ಅಂತಾರ ಇದಕ್ಕೆ. ಈ ರೀತಿ ಫಸ್ಟಿಗೆ ಸುತ್ತಿರ್ತಾರ ನೋಡ್ರಿ.
ನಾವು ಯಾರು?
ರಾಜು ಒಬ್ಬನೇ ಅದಾನ.
ಇದು ಸ್ಟೋನ್ ಅವರೇ ಪ್ರೊವೈಡ್ ಮಾಡ್ತಾರ ಸ್ಟೋನ್ದು.
ಸ್ಟೋನ್ಲೆಸ್.
ಇವು ಎಲ್ಲ ಗುಂಡಿ ಆ್ಯಂಡ್ ಇವು ಮುತ್ತು ಅವರೇ ಕೊಟ್ಟಾರ.
ಇಲ್ಲ, ರೊಕ್ಕ ಕೊಟ್ಟು ತಗೊಂಡಿದ್ದು.
ಹಾಂ, ಹೌದೇನ? ಹಾಂ, ಇವರೇ ತೊಗೊಂಡಾರ.
₹50 ಕೊಟ್ಟು.
ಏನ್ ಎಲ್ಲ ಕೇಳ, ಅವ್ರು ಏನ್ರ ಅಂದಾರಲ್ಲ, ಆಕಿ ಬರಕ್ಕೆ ಮನೆಗೆ.
ಅವೆಲ್ಲ ಬೇಸಿಕ್ ಒಳಗೆ.
ಬೇಸಿಕ್ ಒಳಗೆ ನೋಡ್ರಿ ಅವು ಸ್ಟೋನ್ಸ್. ಸೊ ನೀವು ಯಾರ್ಯಾರು ಕಲಿತೀನಿ ಅಂತೀರಿ, ಕಮೆಂಟ್ ಮಾಡಿರಿ. ಅದು ಅಡ್ರೆಸ್ ಹೇಳ್ತೀವಿ. ಬಿಜಾಪುರ್ನೇ ಕ್ಲಾಸ್ ಐತಿ. ಸೊ ನಮ್ಮ ಮನೆಯವರು ಅವರು ನಿದ್ದೆಗಣ್ಣಾಗ ಎದ್ದು ಕುಂತಾರ. ನಿದ್ದೆಗಣ್ಣೆಲ್ಲ ಫ್ರೆಶ್ ಆದ್ರ ಅವರು. ಕಾಫಿ ಮಾಡ್ಲಾ ಅಮ್ಮ?
ಹ್ಞೂ, ಮಾಡೋದಾಯ್ತು.
ಹಾಂ,
ಮಾಡು, ಊಟ ಅಲ್ಲೇ ಮಾಡಿ ಅಂದೆ.
ಇಲ್ಲಿ ಮಾಡ್ತೀನಲ್ಲ. ನೀವೇ ಎಷ್ಟೊತ್ತಿಗೆ ಹೋಗ್ತೀರಿ ಹೇಳ? ಮೋಸ್ಟ್ಲಿ ಇದು ಮನುಷ್ಯ ಅಂತಿದ ಐತದು ಕಾರ್ಯಕ್ರಮ.
ಅಲ್ಲಿ ಊಟ ಇರ್ತದೇನು?
ಏ ಇಲ್ಲಪ್ಪ, ನಾ ಹೇಳ್ದೆ ನಿನಗೆ.
ಹ್ಞೂ.
ನೋಡ್ರಿ ಗಾಯ್ಸ್, ಹೆಂಗೆ ಹೇಳ್ತಾರ. ಏನು ಮನ್ಯಾಗ ಮಾಡಲ್ಲ ಸುಸ್ತು ಹೇಳ್ತಾರ. ಇವತ್ತು ಬೆಳಗ್ಗೆ ಫೈಟಿಂಗ್ ಆಗೈತಿ ಊಟ ಸಂಬಂಧ.
तुम मुझे क्यों नहीं प्यार कर?
ಈಕಿನೊಂದು ಬ್ಯಾರೆನೆ, "तू मुझे क्यों नहीं प्यार करते" ಅಂತ ಹೇಳಿ. ಪಪ್ಪ ಮೇರೆ को प्यार करते हो?
तेरे को प्यार करते हो?
पूछो.
पूछता रुक, रुको, अभी पूछता.
हाँ.
पूछा था, पूछा था.
मैं ಯಾರಿಗೆ ಇಷ್ಟಪಡ್ತೀವಿ ಹೇಳಿ ನೀ ಕರೆಕ್ಟ್.
ಸಾನು.
ಪಾಪ.
ಈಗ
ಪಾಪ, ನಿಂಗೆ ಯಾರು ಇಷ್ಟ?
ಸಾನು.
ನೋಡಿ, ಹಂಗೆ ಕಣ್ಣು ನನ್ನ ಕಡೆ ಮಾಡ್ತಾನ.
ಹ್ಞೂ.
ಹೋಲ ಪಾಪ, ಕಣ್ ಮುಚ್ಚಿ ಹೇಳ, ಯಾರು ಇಷ್ಟ?
ಈಗ ಕಾಲ್ ಮಾಡ್ತಾನ ನೋಡು ಹಂಗೆ ನನ್ನ ಕಡೆ.
ಪಾಪ, ಕಾಲ ಹಿಂಗ್ ಮುಚ್ಚಿಲ್ಲ.
ಹ್ಞೂ.
ಹಿಂಗತ್ತ ಹಿಂಗೆ ಮಾಡ್ತಾನ.
ಹೋಲ ಪಾಪ, ಪಾಪ, ಕಣ್ ಮುಚ್ಚಿ ಕೈ ಬಿಟ್ಟು ಸಾನು ಇಷ್ಟ ಅಂತ ಹೇಳು.
ಹ್ಞೂ. ಸಾನು.
ಈಗ ಸುಮ್ಮಂತ.
ಹ್ಞೂ.
Thank you.
ಪಾಪ, ನಿನ್ಗೆ ಯಾರು ಇಷ್ಟ?
ಸಾನು.
मुझे बहुत प्यार करते हो.
ಪಾಪ, ಗುಪ್ಪ ಕೊಡು. ನೋಡು.
ಅಯ್ಯೋ, ನಾನು ಹಿಂಗತ್ತ ಕಣ್ಣ.
ಹ್ಞೂ.
ಪಾಪ, ನೋಡಿ ನೋಡು. ಕಣ್ ಪಾಪ, ಕಣ್ ಮುಚ್ಚಿ ಉಪ್ಪ ಕೊಡು.
ಈಗ ತಗೊಂಡ್ ನೋಡು ಕಣ್ಣ. ಇರ್ಲಿ ತಗೋ, ಅಕ್ಕಿಗೆ ಕೊಡು. ಹ್ಞೂ ಹ್ಞೂ ನಾನು ಸಿಟಿಗೆ ಆಗಲ್ಲ. ನಾ ಇಷ್ಟ ಇಲ್ಲ ಅಂದ್ರೆ ಫೋಟೋ ಮೇಲೆ ನನ್ನ ಮೇಲೆ ಯಾಕೆ ಕೈ ಇರ್ತದ?
ಪಾಪ, ಮಮ್ಮಿನ ಹೇಳಲಿ ಪಾಪ, ಕೈ
ಹಾಂ,
ಹ್ಞೂ.
ಹಾಕತ್ ಹೇಳಿ.
ಹ್ಞೂ.
ನಾ ಹೇಳಿಲ್ಲ.
ಇಲ್ಲಪ್ಪ.
ನೋಡಲ್ಲಿ.
ಎಲ್ಲ ಸುಳ್ಳ. ಮಾ, ಯಾರಿಗೆ ಇಷ್ಟಪಡ್ತೀನಿ?
ಸಾನು.
ನೋಡಲ್ಲ ಹಂಗೆ.
ಪಾಪ, ಕಣ್ ಮುಚ್ಚಿ ಹೇಳಪ್ಪ ಅಮ್ಮ, ಹೇಳಿ ಯಾರು ಇಷ್ಟಪಡ್ತಾರೆ?
ಕಿವಿ ಕಿವಿ ಎಲ್ಲ ಕಿವಿ ಹೇಳಕತ್ತ ನಾನು.
ಸಾನು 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 ಸಾನು.
ಪಾಪ ಕೈ ಕಿವಿ ಮುಚ್ಚಿ, ಕಣ್ಣು ಮುಚ್ಚು.
ಸಾನು.
ಕಾಲ.
ಹೋಗಿ ಚಾ ಮಾಡ್ಸ್ಕೊಂಬರ್ಕು.
ಕಾಲು ಮುಚ್ಚಾರ ಆಳ.
ಚಾ ಚಾ ಮಾಡ್ಬೋರು ಚಾ.
ಪಪ್ಪ, ನಂಗೆ ಹಿಂಗ ಫಸ್ಟ್ ನೀ ಕಣ್ಣು ಮುಚ್ಚಿ.
ಸಾನು ಸಾನು ಸಾನು.
ನೋಡ್ ಸಾನು.
ನಾನು ಹೇಳಮ್ಮ.
ಏ ಸರಿ, ನೀವು ಹೋಗಿ ಚಾ ತೊಗೊಂಬರ ಮೊದಲು.
ಕಾ ಫೋನ್ ಹಚ್ಚಿದಿ ಮಾತಾಡತ್ತ ನಿಂಗೆ ಲಾಸ್ಟಿಗೆ ಹೇ ಫೋನ್ ಕಿವ್ಯಾಗ ಹಿಡ್ದೆ ನಮ್ಮ ನಾ ಯಪ್ಪೋ ನಾಕ್ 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 ಆತ್ನ ಮತ್ತೆ ಫೋನೇ ಬಿಟ್ಟು ನಾ ಸುಮ್ ಬಿಡ್ತೇನ. ಇಲ್ಲ ದಿನ ನಾಕ್ ನಾಕ್ ಸಾಯ್ತಿದ್ದೆ ನಾವು. ಯಪ್ಪೋ ನಾವು ವಾಲಿಬಾ ಇಲ್ಲ ಇಲ್ಲ.
ಇದು ಚಂದ, ಇನ್ನೊಂದು ಸ್ವಲ್ಪ ಎಲ್ಲ ಹಚ್ತಿಂತ ಸಾಕಿಟ್ಟೆ.
ಹಿಂಗೆ ತೆಗಿಬೇಕು ಸರ್ ಪೂರ್ತಿ ಹಿಂಗೆ. ಓಮ್ ತೆಗ್ದಿ, ತ್ರಿಶೂಲ್ ತೆಗ್ದಿ ಅಲ್ಲಿ.
ತ್ರಿಶೂಲ್ ತೆಗ್ದೀನಿ.
ತಳಗ ಗಿರಿ.
तुम मुझे क्यों नहीं प्यार करो?
तू मुझे क्यों, तू मेरे को प्यार करते हो?
ಸರಿ, ಇಲ್ಲ ಸರಿ.
ಪಾಪನ ಕೈ ಹಾಕು.
ಸಾನು ಸರಿ, ನಮಗೆ ಚಾ ಸರಿ, ನಾನೇ ಹೋಗ್ತೀನಿ ಸರಿ.
ಕೈ ಹಾಕಮ್ಮ ನೀನು, ನನ್ನ ಕೈ ಹಾಕ. ಏ ಏನ್ ದೊಡ್ಡ ಭಾರಿ ಮಾಡ್ತೀಯಲ್ಲ ಹಂಗೆ. ನಿಂಗೆ ಯಾರು ಇಷ್ಟ ಹೇಳು?
ನೋಡಿ.
ಸಾನು.
ನೋಡು, ನಾ ಕೈ ಯಾಕೆ ಹಿಡಿತೆ? ಹಿಡಿಬೇಡ ಅಂದ್ರೂ ನೋಡು.
ಫೋನ್ ಹಾಕ್ ಸಾನು ಕೈ.
ಇಲ್ಲವಾ, ಇಲ್ಲ ಸಾನು, ನೀನೇ ಇಷ್ಟ ಅಂತ ನಾನು ಎಲ್ಲ ಕಣ್ಣು ಇದು ಮಾಡ್ತಾನೆ.
ಸರಿ. ಅಯ್ಯ ಹ್ಞೂ ಸಾನು.
ಇಲ್ಲಿ ತೋ, ಇರ್ಲಿ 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 ಇರ್ಲಿ.
ಪಾಪ ಕಣ್ಣು ಅಂತ ಮಮ್ಮಿ, ಕಣ್ಣು ಮುಚ್ಚಿ, ಕೈ ಕಟ್ಟಿ.
हाँ,
ಏ ಹೋಗಿ ಚಾ ತುಂಬ ಸುದ್ದು
तुम मुझे क्यों नहीं प्यार करो? अच्छा।
तू किसको प्यार करती है? सानिध्य. हाँ ಸಾನ್ನಿಧ್ಯ, ನೀ ಯಾರಿಗೆ ಇಷ್ಟಪಡ್ತೀವ?
ಅಯ್ಯೋ.
ಪಪ್ಪ.
ಹ್ಞೂ.
ಮತ್ತ?
ಅತ್ತಿಗೆ.
ಹ್ಞೂ.
ಹಾ, ನನಗ?
ಅತ್ತಿಗೆ.
ಇಲ್ಲ.
ನಿನಗೂ.
ಹ್ಞೂ.
ಇಲ್ಲ ಹೋತಿಯಲ್ಲ. ಸೊ ಗಾಯ್ಸ್, ಮಳೆ ಒಳಗೆ ಬಿಸಿ ಬಿಸಿ ಕಾಫಿ ನೋಡ್ರಿ. ಮಳೆ ಬಂತಂದ್ರೆ ಬಿಸಿ ಕಾಫಿ ಕುಡಿಬೇಕು ಅನಿಸ್ತದ.
ಮತ್ತೆ ಮಾತಾಡೋಂತೇನೆ.
ಜಿಲ್ಲೆಯಲ್ಲಿ ಪ್ರಚಾರದ ವೇದಿಕೆಯಲ್ಲಿ ಬೈದಾಡುವುದರಿಂದ ಚುನಾವಣೆಯ ಕಾವು ಏರುತ್ತಿದೆ.
ನಡಿ ಸಾನು ಸ್ಕೂಲಿಗೆ. ಇವತ್ತು ಕರೆಕ್ಟ್ ಹಾಕೇನಿಲ್ಲ ಡ್ರೆಸ್? ಬ್ಯಾಗ್ ತಗೊಂಬ.
ಶುಕ್ರವಾರ ಕಲರ್ ಡ್ರೆಸ್.
ಹ್ಞೂ. ಏ, ಅದು ಬೇಡವಾ.
ಟಿ ಶರ್ಟ್ ದೊಡ್ಡದೈತೆ.
ಸ್ವಲ್ಪ ದೊಡ್ಡದಾಗದ, ಇರಲಿ ಇಷ್ಟೇ.
ಹಿಡ್ಸ್ಕೊಂಬರ್ನಕ ಪರ್ಸನ್.
ಏ ಹಾಗೆ ಇಷ್ಟೇ ಇರ್ಲಿ.
ಚಾರ್ ಹಾಕೊಡ್ಕ.
ಈಗ ಇಟ್ಟೀನಿ, ಆಕೆಗೆ ಬಿಟ್ಟು ಬಾ. ಹೊಳೆ ದೀಪಾಗ ಬಿಟ್ಟು ಬರಕ್ಕೆ ಬರ್ಬೇಕಲ್ಲ.
ಅಲ್ಲಿ ಆ ಕಡೆ ಹೋಗ್ಕಿನ.
ನಡಿ.
ಚಾ ಕುಡ್ಬೇಕಿದ್ದಂತ.
ಟೈಮ್ ಆಗ್ಯದ ಹುಡುಗಿನ, 9 ಗಂಟೆ ಆಗಿ ಮ್ಯಾಲ ಮತ್ತೆ 2 ನಿಮಿಷ ಆಗ್ಯದ.
ಅವ್ರ ಕ್ಲಾಸ್
ಬಾ, ಬಾಯ್ ಸಣ್ಣು.
ಬಾಯ್ ಅಮ್ಮ.
ಹನುಮಂತಣ್ಣ.
ನೋಡಿ ಕುಳ.
ಏನ್ ಮಾಡಕತ್ತಿ?
ಬಾಯ್.
ಬಾಯ್.
ಹೋದಾ ಸಾನು ಎಲ್ಲ?
ಬಾಯ್.
ಹ್ಞೂ ಸಾನು, ಎಲ್ಲ ಖಾಲಿ ಮಾಡ್ಕೊಂಡ್ ಬರ್ಬೇಕಾ ಟಿಫನ್?
ನೋಡಿ.
ಹಾಂ.
ಖಾಲಿ ಮಾಡ್ಕೊಂಡ್ ಬಂದಲ್ಲ ಮಾತಾ ಬಿಟ್ಟು ಹೊರತೀನಿ ಅನ್ನತಾನೆ.
ಹಾಂ ಹಾಂ.
ನೀ ಹೆಂಗ್ ಕಟ್ಟಿ?
ಮ್ಯಾಗಿ.
ಹಾ.
ಹ್ಞೂ.
ಅದ ತಿಂದು.
ಬಾಯ್ ಬಾಯ್ ಫ್ರೆಂಡ್ಸ್ ಅಂತ ನೋಡಿ ಹಂಗೆ ಹೋದ್ಲು ಸಾನು ಅಂತ ಸ್ಕೂಲಿಗೆ ಹೋದ್ಲು. ಈ ಕಡೆ ಚಾ, ಇಲ್ಲಿ ಹಾಲು ಕುದಿ ಅಥವಾ ನೆಕ್ಸ್ಟ್ ಅಡುಗೆ ಮಾಡ್ಬೇಕು ನೋಡ್ರಿ ಈಗ.